ಅಮ್ಮ ತಾರಸಿ ತೋಟಕ್ಕೆ ಸ್ವಾಗತ. ನೋಡಿ ಫ್ರೆಂಡ್ಸ್, ನಾನಿವತ್ತು ಗಿಡಗಳಿಗೆ ಪಂಗಸ್ ಬರ್ದಿರ, ಹುಳ ಬರ್ದಿರ ಇರೋದಕ್ಕೆ ಒಂದು ಲಿಕ್ವಿಡ್ ತಯಾರು ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಮಲ್ಲಿಗೆ ಗಿಡಕ್ಕೆ ಆಲ್ರೆಡಿ ರೆಡಿ ಮಾಡಿ ಹಾಕಿದ್ದೆ. ತುಂಬ ಮೊಗ್ಗು ಬಂದಿದೆ, ಹುಳ ಅಂಥದ್ದೇನು ಬಂದೇ ಇಲ್ಲ. ಹಾಗಾಗಿ ಯಾವ ಥರ ಮಾಡೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ಲಿಕ್ವಿಡ್ಡು. ಇದು ಏನು ಲಿಕ್ವಿಡ್ ಅಂದರೆ ಈ ಸೋಪ್ ನೆಟ್ ಅಂತಾರಲ್ಲ, ಆ ಥರದ್ದು. ನೋಡಿ ಫ್ರೆಂಡ್ಸ್, ಸೋಪ್ ನೆಟ್ ಅಂಟುವಾಳಕಾಯಿ ಅಂತಾರೆ. ನೋಡಿ, ಅಂಟುವಾಳಕಾಯಿ ಅಂತ ಇದನ್ನೇ ಅನ್ನೋದು, ಸೋಪ್ ನೆಟ್ಟು ಅಂತಾರೆ. ಈ ಅಂಟುವಾಳಕಾಯಿಯನ್ನು ಒಡೆದ್ರೆ ನೋಡಿ ಈ ಥರ ಎರಡು ಪೀಸ್ ಆಗುತ್ತೆ. ನೋಡಿ, ಎಲ್ಲ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಒಂದೆರಡು ದಿವಸ ನೆನೆಸ್ಬೇಕು. ಈ ಅಂಟುವಾಳಕಾಯಿನ ಒಡೆದ್ಬಿಟ್ಟು ನೋಡಿ, ಬೀಜನೂ ಈ ಥರ ಇರುತ್ತೆ. ನಾನು ಆಲ್ರೆಡಿ ಒಂದು ಒಡೆದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಬೀಜಗಳು ನೋಡಿ ಈ ಥರ ಬರುತ್ತೆ. ಈ ಬೀಜನ ನಾವು ನಾಟಿ ಮಾಡ್ಬೋದು. ನಾಟಿ ಮಾಡಿಬಿಟ್ಟು, ನಾಟಿ ಅಂದರೆ ಈ ಒಂದು ದಿವಸ ಎಲ್ಲ ನೆನೆಸ್ಬೇಕು ಇದನ್ನು. ಈ ಬೀಜನ ಒಂದು ದಿವಸ ನೆನೆಸ್ಬಿಟ್ಟು ಸ್ವಲ್ಪ ಕೋಕೋಫಿಟ್ಟು ಗೊಬ್ಬರ ಅಂಥದ್ದು ರೆಡಿ ಮಾಡಿಕೊಂಡು ಅದರಲ್ಲಿ ನಾಟಿ ಮಾಡಿದ್ರೆ ಒಂದು ಏನಿಲ್ಲ ಅಂದರೆ ಒಂದು ತಿಂಗಳಾಗುತ್ತೆ, ಒಂದು 20 ದಿವಸ ಮೇಲಾಗುತ್ತೆ ಫ್ರೆಂಡ್ಸ್ ಇದು ಮೊಳಕೆ ಬರೋತ್ತಿಗೆ. ನಾನು ಆಲ್ರೆಡಿ ಮೊಳಕೆ ಬರೆಸಿ ಒಂದು ಚಿಕ್ಕ ಚಿಕ್ಕ ಗಿಡಗಳಿಟ್ಟಿದ್ದೀನಿ, ಚೆನ್ನಾಗಿ ಅಂಟ್ಕೊಂಡಿದ್ದಾವೆ. ಇದನ್ನು ಈ ಲಿಕ್ವಿಡನ್ನ ಗಿಡಗಳಿಗೆ ಉಪಯೋಗಿಸ್ಬೋದು. ಈ ಫಂಗಸ್ಸು ಅಂಥದ್ದು ಬರೋದಿಲ್ಲ, ಹುಳ ಅಂಥದ್ದು ಬರೋದಿಲ್ಲ. ನೋಡಿ, 2 ದಿವಸ ಆಗಿದೆ ನೆನೆಸಿಟ್ಟಿದ್ದು. ಇದನ್ನು ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದ್ರ ಜೊತೆಗೆ ಹೂವು ಆಗಲಿ ಕಾಯಿ ಆಗಲಿ ತುಂಬ ಚೆನ್ನಾಗಿ ಬಿಡುತ್ತೆ. ನೀವು ಮನೆಯಲ್ಲಿದ್ದರೆ ರೆಡಿ ಮಾಡಿಕೊಂಡು ಗಿಡಗಳಿಗೆ ಹಾಕಿ. ಈ ಅಂಟುವಾಳ ಕಾಯನ್ನು ನಾನು 1/4 kg ತಂದೆ ಫ್ರೆಂಡ್ಸ್, ಎಲ್ಲೂ ಸಿಕ್ಕಲೇ ಇಲ್ಲ. 1/4 kgಗೆ 75 ರೂಪಾಯಿ ಕೊಟ್ಟೆ. ಅದಕ್ಕೋಸ್ಕರ ನನ್ನ ತೋಟದಲ್ಲಿ ಹಾಕೋಣ ಅಂತೇಳ್ಬಿಟ್ಟು ತಗೊಂಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗಿಡಗಳು ಒಂದು 4 ಮಾಡಿದ್ದೀನಿ. ರೈತರಿಗೆ ತುಂಬ ಉಪಯೋಗ ಫ್ರೆಂಡ್ಸ್. ಈ ಥರ ಅಂಟುವಾಳದು ಒಂದು ಮರ ಇದ್ದರೆ ಸಾಕು, ಕ್ರಾಫ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ತುಂಬ ಹೂವು ಬಿಡುತ್ತೆ. ಹೂವು ಕಾಯಿ ಬಿಟ್ಟಾಗ, ಹೂವು ಬಂದಾಗ ತುಂಬ ಜೇನುನೊಣ ಬರುತ್ತೆ. ಹಾಗಾಗಿ ಕ್ರಾಫ್ಟ್ ಚೆನ್ನಾಗಿ ಬರುತ್ತೆ ತೋಟಗಳಲ್ಲಿ. ನೀವು ಇದ್ದರೆ ಈ ಥರ ಲಿಕ್ವಿಡ್ ಮಾಡಿ ಗಿಡಗಳಿಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದು ಯಾವ ಥರ ಹಾಕೋದು ಅಂದರೆ, ಇದಕ್ಕೆ ನೀರು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಒಂದು ಬಾಟ್ಲ್ ನೀರು ತಗೊಳ್ಳೋದು, 3/4 ಬಾಟ್ಲ್ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೋಡಿ ಇಷ್ಟು ತಗೊಂಡು ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿಕೊಂಡು ಇದು ತುಂಬ ಗಿಡಗಳಿಗಾಗುತ್ತೆ ಫ್ರೆಂಡ್ಸ್. ನೀವು ಈ ಥರ ಹಾಕಿದ್ರೆ ಗಿಡಗಳಿಗೆ ಪಂಗಸ್ ಅಂಥದ್ದು ಬರೋದಿಲ್ಲ, ಹೂವು ತುಂಬ ಚೆನ್ನಾಗಿ ಬಿಡುತ್ತೆ ಗಿಡಗಳಿಗೆ. ಗಿಡಗಳಲ್ಲಿ ಹೂಗಳಂತೂ ತುಂಬ ಸಖತ್ತಾಗಿ ಬಿಡುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆಯೋ. ನೋಡಿ ರೋಸಾ. ನೋಡಿ ಫ್ರೆಂಡ್ಸ್, ಇದೇ ಅಂಟುವಾಳದ್ದು ಗಿಡ. ನಾನು ಬೀಜ ಹಾಕಿ ಬೆಳೆಸಿರೋದು. ಎರಡು ಒಂದು ಕಡೆ ಇಟ್ಟಿದ್ದೀನಿ, ಇನ್ನೊಂದು ಆ ಕಡೆ ಇಟ್ಟಿದ್ದೀನಿ. ಅದು ಇಷ್ಟಿಷ್ಟಿದ್ದಾವೆ. ಒಂದೇ ಕಡೆ ಎರಡು ಗಿಡ ಇಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಗಿಡಗಳು ನೋಡಿ, ಅಂಟುವಾಳದ ಗಿಡ ನಾನೇ ಬೀಜ ಹಾಕಿ ಮೊಳಕೆ ಮಾಡಿಸಿ ಇಟ್ಟಿರೋವಂಥದ್ದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.